Hi friends, welcome back to Sushmitha creation. ಇವತ್ತಿನ ವಿಡಿಯೋದಲ್ಲಿ ನಾನು ತ್ರಿಬಲ್ ಕ್ರೋಶೆಟ್ನ ಯಾವ ರೀತಿ ಹಾಕೋದು ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ದೀನಿ. ನೀಡಲ್ ನಂಬರ್ ನೈನ್ನ ತಗೊಂಡಿದ್ದೀನಿ, ನೀವು ಕೂಡ ನೈನ್ ನಂಬರ್ ನೀಡಲ್ನೇ ಯೂಸ್ ಮಾಡ್ಕೊಳ್ಳಿ. ಇವಾಗ ನಾನು ಲೆಫ್ಟ್ ಹ್ಯಾಂಡ್ ತೋರು ಬೆರಳಿಗೆ ಥ್ರೆಡ್ನ ಸುತ್ಕೊಳ್ತಾ ಇದ್ದೀನಿ. ತುಂಬ ಜನಕ್ಕೆ ಇನ್ನೂ ಥ್ರೆಡ್ ಸುತ್ಕೊಳಕ್ಕೆ ಬರ್ತಿಲ್ಲ ನೋಡಿ. ಈ ರೀತಿ ಥ್ರೆಡ್ನ ಸುತ್ಕೊಳ್ಳಿ. ಥ್ರೆಡ್ನ ಸುತ್ಕೊಂಡಾದಮೇಲೆ ನಾವು ಥ್ರೆಡ್ಡಿಗೆ ನಾಟ್ ಹಾಕಿರ್ತೀವಿ ಅಲ್ಲ, ಅದನ್ನು ಬ್ಯಾಕ್ ಸೈಡಲ್ಲಿ ಈ ರೀತಿ ಬ್ಯಾಲೆನ್ಸ್ ಮಾಡಿ. ಇವಾಗ ಕ್ಲಾತಿಗೆ ನೀಡಲ್ನ ಚುಚ್ಚಿಬಿಟ್ಟು ಈ ರೀತಿ ಥ್ರೆಡ್ನ ಎಳ್ಕೊಂಬನ್ನಿ. ಎಳ್ಕೊಂಬಂದಾದಮೇಲೆ ಒಂದು ಸಿಂಗಲ್ ನಾಟ್ನ ಹಾಕ್ಕೊಳ್ಳಿ. ಎಲ್ರಿಗೂ ಸಿಂಗಲ್ not ಹಾಕೋಕ್ಕೆ ಬರುತ್ತೆ ಅಂತ ಹೇಳಿ ಅಂದ್ಕೊಳ್ತೀನಿ. ಸಿಂಗಲ್ not ಹಾಕಾದ್ಮೇಲೆ ನೀಡಲ್ ಮೇಲೆ ಟೂ ಟೈಮ್ಸ್ ದಾರ ಸುತ್ಕೊಳ್ಬೇಕು. ಟೂ ಟೈಮ್ಸ್ ದಾರ ಸುತ್ತಕೊಂಡು ಮತ್ತೆ ಕ್ಲಾತಿಗೆ ನೀಡಲ್ನ ಚುಚ್ಚಿಬಿಟ್ಟು ನೋಡಿ, ನೀಡಲ್ನ ಚುಚ್ಚಿಬಿಟ್ಟು ಬ್ಯಾಕ್ ಸೈಡಿಂದ ಇನ್ನೂ ಒಂದು ದಾರನ ಎಳ್ಕೊಂಬರ್ತೀನಿ. ಎಳ್ಕೊಂಡು ಬಂದಾದಮೇಲೆ ನೀಡಲ್ ಮೇಲೆ ನಾಲ್ಕು ದಾರ ಇರುತ್ತೆ. ಅದು ನಾಲ್ಕು ದಾರನ ಎರಡರಲ್ಲಿ ಒಂದು, ಎರಡು ದಾರನ ಒಂದು ಮಾಡಬೇಕು. ಮತ್ತು ಇವಾಗ ಇನ್ನು ಎರಡು ದಾರನ ಒಂದು ಮಾಡಬೇಕು. ಇವಾಗ ಮತ್ತೆ ಇನ್ನು ಎರಡು ದಾರ ಇರುತ್ತೆ ಅಲ್ಲ, ಆ ಎರಡು ದಾರನ ಒಂದು ಮಾಡಬೇಕು. ನೋಡಿ, ತುಂಬ ಈಸಿಯಾಗಿ ಹಾಕ್ಬೋದು. ಇದಕ್ಕೆ ನಾವು ತ್ರಿಬಲ್ ಕ್ರೋಶೆಟ್ ಅಂತ ಹೇಳಿಬಿಟ್ಟು ಕರಿತೀವಿ. ಮತ್ತು ನೀಡಲ್ ಮೇಲೆ ಟೂ ಟೈಮ್ಸ್ ದಾರ ತೋರಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ನೀವು ಕೂಡ ಇದೇ ರೀತಿ ಸುತ್ಕೊಬೇಕು. ನೀಡಲ್ ಮೇಲೆ ಟೂ ಟೈಮ್ಸ್ ದಾರ ಸುತ್ತಕೊಂಡು ಕ್ಲಾತಿಗೆ ನೀಡಲ್ನ ಚುಚ್ಚಿಬಿಟ್ಟು ಬ್ಯಾಕ್ ಸೈಡಿಂದ ಒಂದು ಥ್ರೆಡ್ನ ಎಳ್ಕೊಂಬರ್ಬೇಕು. ಎಳ್ಕೊಂಬಂದರೆ ನೀಡಲ್ ಮೇಲೆ ನಾಲ್ಕು ದಾರ ಇರುತ್ತೆ. ಎರಡು ದಾರನ ಒಂದು ಮಾಡಬೇಕು, ಮತ್ತು ಇನ್ನೆರಡು ದಾರನ ಒಂದು ಮಾಡಬೇಕು, ಮತ್ತು ಇವಾಗ ಇನ್ನೆರಡು ದಾರನ ಒಂದು ಮಾಡಬೇಕು. ಇದಕ್ಕೆ ನಾವು ಡಬಲ್ ಕ್ರೋಶೆಟ್ ಅಂತ ಹೇಳ್ಬಿಟ್ಟು ಕರೆಯೋದು. ಮತ್ತು ನೀಡಲ್ ಮೇಲೆ ಟೂ ಟೈಮ್ಸ್ ದಾರ ಸುತ್ಕೊಬೇಕು. ಕ್ಲಾತಿಗೆ ನೀಡಲ್ನ ಚುಚ್ಚಿಬಿಟ್ಟು ಬ್ಯಾಕ್ ಸೈಡಿಂದ ಒಂದು ಥ್ರೆಡ್ನ ತೊಗೊಂಡು ಬರಬೇಕು. ಸಾರಿ, ನೋಡಿ, ಈ ರೀತಿ ನೀಡಲ್ ಮೇಲೆ ಟೂ ಟೈಮ್ಸ್ ದಾರ ಸುತ್ಕೊಂಡಾದ್ಮೇಲೆ ಕ್ಲಾತಿಗೆ ನೀಡಲ್ನ ಚುಚ್ಚಿಬಿಟ್ಟು ಬ್ಯಾಕ್ ಸೈಡಿಂದ ಒಂದು ದಾರನ ತೊಗೊಂಡು ಬರಬೇಕು. ತೊಗೊಂಡು ಬಂದರೆ ನಾಲ್ಕು ದಾರ ಇರುತ್ತೆ. ಎರಡು ದಾರನ ಒಂದು ಮಾಡಬೇಕು, ಮತ್ತು ಇನ್ನೆರಡು ದಾರನ ಒಂದು ಮಾಡಬೇಕು. ಡಬಲ್ ಕ್ರೋಶೆಟ್ ಹಾಕೋಕೆ ಬಂದರೆ ತ್ರಿಬಲ್ ಕ್ರೋಶೆಟ್ನ ಈಸಿಯಾಗಿ ಹಾಕ್ಬೋದು ಫ್ರೆಂಡ್ಸ್. ತುಂಬ ಈಸಿಯಾಗಿ ಕಲಿಬೋದು. ನೀವು ಡಬಲ್ ಕ್ರೋಶೆಟ್ನ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿಕೊಂಡ್ರೆ ಈಸಿಯಾಗಿ ನಿಮಗೆ ತ್ರಿಬಲ್ ಕ್ರೋಶೆಟ್ ಬರುತ್ತೆ, ಇಲ್ಲಾಂದರೆ ಕಷ್ಟ ಅಂತ ಅನಿಸುತ್ತೆ ಫ್ರೆಂಡ್ಸ್. ನೋಡಿ, ಇವಾಗ ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು, ಮತ್ತು ಎರಡರಲ್ಲಿ ಒಂದು ಮಾಡ್ಕೊಬೇಕು.
ಮತ್ತು ನೀಡಲ್ ಮೇಲೆ ಟೂ ಟೈಮ್ಸ್ ದಾರ ಸುತ್ತಕೊಂಡು ಕ್ಲಾತಿಗೆ ನೀಡಲ್ನ ಚುಚ್ಚಬೇಕು. ನೀಡಲ್ನ ಚುಚ್ಚಿಬಿಟ್ಟು ಬ್ಯಾಕ್ ಸೈಡಿಂದ ಒಂದು ದಾರನ ತಗೊಂಡು ಬರಬೇಕು. ಬ್ಯಾಕ್ ಸೈಡಿಂದ ಒಂದು ದಾರನ ತಗೊಂಡು ಬಂದರೆ ನಾಲ್ಕು ದಾರ ಇರುತ್ತೆ. ಅದರಲ್ಲಿ ಎರಡರಲ್ಲಿ ಒಂದು, ಮತ್ತು ಎರಡರಲ್ಲಿ ಒಂದು, ಮತ್ತು ಎರಡರಲ್ಲಿ ಒಂದು ಮಾಡಬೇಕು. ನೀವು ಇದೇ ರೀತಿ ಕಂಟಿನ್ಯೂ ಮಾಡ್ಕೊಂಡೋಗಿ. ಇದೇ ರೀತಿ ಸ್ವಲ್ಪ ಪ್ರಾಕ್ಟೀಸ್ ಮಾಡಿ ಫ್ರೆಂಡ್ಸ್, ಇಮಿಡಿಯೇಟಾಗಿ ಬರುತ್ತೆ. ಮತ್ತು ನೀಡಲ್ ಮೇಲೆ ಟೂ ಟೈಮ್ಸ್ ದಾರ ಸುತ್ತಕೊಂಡು ಕ್ಲಾತಿಗೆ ನೀಡಲ್ನ ಚುಚ್ಚಿಬಿಟ್ಟು ಒಂದು ದಾರನ ತಗೊಂಡು ಬರಬೇಕು. ಒಂದು ದಾರನ ತಗೊಂಡು ಬಂದರೆ ನಾಲ್ಕು ದಾರ ಇರುತ್ತೆ. ಅದರಲ್ಲಿ ಎರಡರಲ್ಲಿ ಒಂದು ಮತ್ತು ಎರಡರಲ್ಲಿ ಒಂದು ಮಾಡ್ಕೊಬೇಕು. ಮತ್ತು ನೀಡಲ್ ಮೇಲೆ ಟೂ ಟೈಮ್ಸ್ ದಾರ, ಕ್ಲಾತಿಗೆ ನೀಡಲ್ನ ಚುಚ್ಚಿಬಿಟ್ಟು ಒಂದು ದಾರನ ತಗೊಂಡು ಬರಬೇಕು. ಒಂದು ದಾರನ ತಗೊಂಡು ಬಂದರೆ ನೀಡಲ್ ಮೇಲೆ ನಾಲ್ಕು ದಾರ ಇರುತ್ತೆ. ಅದರಲ್ಲಿ ಎರಡು ದಾರನ ಒಂದು ಮಾಡಬೇಕು, ಮತ್ತು ಎರಡು ದಾರನ ಒಂದು ಮಾಡಬೇಕು, ಮತ್ತು ಎರಡು ದಾರನ ಒಂದು ಮಾಡಬೇಕು. ಇದಕ್ಕೆ ನಾವು ತ್ರಿಬಲ್ ಕ್ರೋಶೆಟ್ ಅಂತ ಹೇಳ್ಬಿಟ್ಟು ಅಂತೀವಿ. ತುಂಬ ಇಂಪಾರ್ಟೆಂಟು ತ್ರಿಬಲ್ ಕ್ರೋಶೆಟ್ ಮತ್ತು ಡಬಲ್ ಕ್ರೋಶೆಟ್. ಯಾವ ಡಿಸೈನ್ ಹಾಕಬೇಕಾದ್ರೂ ತ್ರಿಬಲ್ ಕ್ರೋಶೆಟ್ ಮತ್ತು ಡಬಲ್ ಕ್ರೋಶೆಟ್ನೇ ನಾವು ಜಾಸ್ತಿ ಯೂಸ್ ಮಾಡೋದು. ಇದನ್ನು ತುಂಬ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಬೇಕಾಗುತ್ತೆ ನೀವು. ಇನ್ನು ಯಾರ್ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಸಪೋರ್ಟ್ ಮಾಡಿ. ನೀಡಲ್ ಮೇಲೆ ಮತ್ತೆ ಟೂ ಟೈಮ್ಸ್ ದಾರ ಸುತ್ಕೊಳ್ಬೇಕು. ಅದ್ರ ಪಕ್ಕದಲ್ಲೇ ನೀಡಲ್ನ ಚುಚ್ಚಿಬಿಟ್ಟು ಬ್ಯಾಕ್ ಸೈಡಿಂದ ಒಂದು ದಾರನ ತೊಗೊಂಡು ಬರಬೇಕು. ಒಂದು ದಾರನ ತಗೊಂಡು ಬಂದರೆ ನೀಡಲ್ ಮೇಲೆ ನಾಲ್ಕು ದಾರ ಇರುತ್ತೆ. ಅದರಲ್ಲಿ ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು ಮತ್ತು ಎರಡರಲ್ಲಿ ಒಂದು ಮಾಡ್ಕೊಬೇಕು. ತುಂಬ ಈಸಿ ಇದೆ ಫ್ರೆಂಡ್ಸ್. ಆ ಬಿಗಿನರ್ಸಿಗೋಸ್ಕರನೇ ನಾನು ಈ ಡಿಸೈನ್ನ ಹೇಳ್ಕೊಡ್ತಾ ಇರೋದು. ಮತ್ತು ನೀಡಲ್ ಮೇಲೆ ಟೂ ಟೈಮ್ಸ್ ದಾರ ಸುತ್ತಕೊಂಡು ಕ್ಲಾತಿಗೆ ನೀಡಲ್ನ ಚುಚ್ಚಿಬಿಟ್ಟು ಒಂದು ದಾರನ ತೊಗೊಂಡು ಬಂದರೆ ನಾಲ್ಕು ದಾರ ಇರುತ್ತೆ. ಅದರಲ್ಲಿ ಎರಡು ದಾರನ ಒಂದು ಮಾಡಬೇಕು, ಮತ್ತು ಎರಡು ದಾರನ ಒಂದು ಮಾಡಬೇಕು, ಮತ್ತು ಎರಡು ದಾರನ ಒಂದು ಮಾಡ್ಕೊಬೇಕು.
ಇವಾಗ ನಾನು ಎಕ್ಸ್ಟ್ರಾ ಟೂ ಚೈನ್ನ ಹಾಕಿಬಿಟ್ಟು ಥ್ರೆಡ್ನ ಟ್ರಿಮ್ ಮಾಡ್ಕೊತೀನಿ. ನೋಡಿ ಫ್ರೆಂಡ್ಸ್, ಎಷ್ಟು ಈಸಿಯಾಗಿ ಈ ಡಿಸೈನ್ನ ಹಾಕ್ಬೋದು. ತ್ರಿಬಲ್ ಕ್ರೋಶೆಟ್ ಕಂಬಗಳನ್ನು ಹಾಕೋದನ್ನು ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ. ಒಂದು three to four times practice ಮಾಡಿದ್ರೆ ಇಮಿಡಿಯೇಟಾಗಿ ಹಾಕ್ಬೋದು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching.